ಹಾಯ್ ಸ್ನೇಹಿತರ, welcome back to Kannada I A S Academy. ಸ್ನೇಹಿತರೆ, ಕನ್ನಡ I S academy ಒಳಗೆ ಏನೇನು ಹೆಲ್ಪ್ ಆಗ್ತದಂದ್ರೆ ನಿಮಗೆ ಎಸ್ ಎಸ್ ಸಿ ಇರ್ಬೋದು ರೀ, ಆರ್ ಆರ್ ಬಿ ಇರ್ಬೋದು ರೀ, ಮತ್ತು ಯು ಪಿ ಎಸ್ ಸಿ ಇರ್ಬೋದು ರೀ, ಮತ್ತು ಕೆ ಪಿ ಎಸ್ ಸಿ ಇರ್ಬೋದು ರೀ. ಎಲ್ಲ ಎಕ್ಸಾಮಿನೇಷನ್ದ ಹೆಲ್ಪ್ ಆಗ್ತದೆ. ನೋಟಿಫಿಕೇಷನ್ ಹಿಡ್ಕೊಂಡು ನಿಮ್ಮ ಜಾಯ್ನಿಂಗ್ ಆರ್ಡ್ರ್ ಬರೋವರೆಗೂ ಏನಿರ್ತೀವಿ ನಿಮ್ಮ ಬೆನ್ನಿಗೆ ನಾವು ಇರ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಹಾಗಾದ್ರೆ ಇವತ್ತು ಕ್ಲಾಸ್ ಯಾವುದ್ರ ಬಗ್ಗೆ ಐತೆ ಅಂದ್ರೆ two thousand twenty four ಏ sorry two thousand twenty five twenty six S S C examination calendar. Calendar is very very important for S S C examination because ಯಾಕೆ ಇಂಪಾರ್ಟೆಂಟಾ ಅಂತ ನೀವು ಕೇಳಿದ್ರೆ, ಯಾವ ತಿಂಗಳೊಳಗೆ ಯಾವ ದಿನಾಂಕದಲ್ಲಿ ನೋಟಿಫಿಕೇಷನ್ ಬರ್ತದೆ, it means ಅಧಿಸೂಚನೆ ಬರ್ತದೆ, ನಿಮ್ಗೆ ಸಹಾಯ ಮಾಡ್ತದೆ. ಅದರ ಪ್ರಕಾರ ನೀವೇನು ಮಾಡ್ಬೋದು, ಅಕಾಡೆಮಿಗೆ ಹೋಗೋರು ಅಕಾಡೆಮಿಗೆ ಹೋಗ್ಬೋದು ರೀ, ಯೂಟ್ಯೂಬ್ ಕ್ಲಾಸಸ್ ನೋಡೋರು ಯೂಟ್ಯೂಬ್ ಕ್ಲಾಸಸ್ ನೋಡ್ಬೋದು ರೀ. ಈ ರೀತಿಯಾಗಿ ಹೆಲ್ಪ್ ಆಗ್ತಾ ಹೋಗ್ತದೆ. ಹಾಗಾದ್ರೆ ಇಷ್ಟೆಲ್ಲ ಮಾಹಿತಿ ಕನ್ನಡದಲ್ಲೇ ನಿಮ್ಗೆ ದೊರಕತ್ತದ, ಹಲವಾರು ಮಾಹಿತಿ ಬರ್ತದೆ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಏನು ಮಾಡಿರಿ, ದಯವಿಟ್ಟು ಯಾರು ಮೊದಲ ಬಾರಿ ಬಂದಿರಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಹೌದಲ್ರಿ ಸ್ನೇಹಿತರೆ? ಹಾಗಾದ್ರೆ ಒಂದೊಂದು ನೋಟಿಫಿಕೇಷನ್ ಯಾವ ದಿನಾಂಕ ತಂದು ಬರ್ತದೆ, ಎಷ್ಟು ಹುದ್ದೆಗಳಿರ್ಬೋದು, ಎಲ್ಲ ಅಂದಾಜು ಮಾಹಿತಿ ವಿತ್ ಸ್ಟಡಿ ಪ್ಲ್ಯಾನ್ ಹಾಕಿ ಕೊಡ್ತೀವಿ. ಶುರು ಮಾಡೋಣ ಬನ್ನಿರಿ. ಮೊದಲನೇದಾಗಿ ನೋಡ್ಕೊಳ್ರಿ ಸ್ನೇಹಿತರೆ, ಆವಾಗಲೇ ಹೇಳಿದಂಗೆ ಇದು Staff Selection Commission calendar examination for the year two thousand twenty five ಮತ್ತು ಇಪ್ಪತ್ತಾರು, ಅದರ ಟ್ವೆಂಟಿ ಸಿಕ್ಸ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ನೋಟಿಫಿಕೇಶನ್. ಅಂದರೆ ಇಪ್ಪತ್ತಾರು ಅಂದರೆ ಮುಂದಿನ ವರ್ಷ ಅನ್ರಿ ಅಲ್ರಿ, ಇದೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಹುದ್ದೆಗಳು ನೋಟಿಫಿಕೇಶನ್ ಆಗ್ತದ, ಸಂಪೂರ್ಣ ಮಾಹಿತಿ ಇರ್ತದೆ, ನೋಡ್ತಾ ಹೋಗೋಣ ಬನ್ನಿರಿ ಸ್ನೇಹಿತರೆ. ಹಾಗಾದರೆ ಮೊದಲನೇ ನೋಟಿಫಿಕೇಶನ್ ಯಾವುದೈತ್ರಿ, ಎಸ್ ಎಸ್ ಸಿ ಒಳಗೆ ಜೆ ಎಸ್ ಎ ಮತ್ತು L D C, lower division clerk. ನೀವು ಏನು ಎಲ್ ಡಿ ಸಿ, ಇಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ S D A, E F D A ಈ ರೀತಿಯಾಗಿ ಈ ಎಸ್ ಎಸ್ ಸಿ ಒಳಗೆ ಏನು ಬರ್ತದ, ಈ L D C L D C ಅಂತ ಬರ್ತದೆ. ಆ ನೋಟಿಫಿಕೇಷನ್ನ ನಿಮ್ಗೆ ಯಾವಾಗ, ಇದು ಹನ್ನೆರಡನೇ ತರಗತಿ ಮೇಲೆ ಇರ್ತದೆ ನಮ್ಗೆ ಕೊಡ್ರಿ, ನೆನ್ಪಿಟ್ಕೊಟ್ರೆ ಸ್ವಲ್ಪ ಎಕ್ಸಾಮ್ ಹಾರ್ಡ್ ಬರ್ತದೆ, ಕ್ಲಿಯರ್. ಈ ನೋಟಿಫಿಕೇಷನ್ ಎಂಟನೇ ತಾರೀಕು ಆಗ್ತದೆ. ಯಾವ ಎಂಟನೇ ತಾರೀಕು? ಇದೇ ತಿಂಗಳ ಅಲ್ರಿ, ಮುಂದಿನ ತಿಂಗಳು ಏಯ್ತ್ ಜೂನ್, ಎಂಟನೇ ತಾರೀಕು ಜೂನ್ನಲ್ಲಿ ಈ ನೋಟಿಫಿಕೇಷನ್ ನಿಮಗೆ ಬರ್ತದೆ, ನೀವು ಅಪ್ಲೈ ಮಾಡ್ಕೋಬಹುದು. ಅದಾದ ನಂತರ ಮುಂದೆ ಎಸ್ ಎಸ್ ಸಿ ಒಳಗೆ, ಇದು ಎಸ್ ಎಸ್ ಇಲ್ಲಿ ಏನು ಹೇಳ್ತೀವಲ್ಲ, ಎಸ್ ಎಸ್ ಸಿ ಒಳಗೆ ಯಾವ ನೋಟಿಫಿಕೇಷನ್ ಬರ್ತದೆ ರೀ, S S A and U D C grade limited paper one, ಇದು ಪೇಪರ್ ಒನ್, ಇಲ್ಲಿ ಪೇಪರ್ ಟೂ ಒನ್ ಬರ್ತದೆ, ಇಲ್ಲಿ ಬರ್ಬೋದು, ಖಂಡಿತವಾಗಿ ಗೊತ್ತಿಲ್ಲ, ನೋಟಿಫಿಕೇಷನ್ ಬಂದ ತಕ್ಷಣ ತಿಳಿತದೆ. ಎಸ್ ಎಸ್ ಸಿ ನೋಡ್ಕೊಡ್ರಿ ಯಾವಾಗ, ಇದು ಸಹ ಎಂಟನೇ ತಾರೀಕು ಜೂನ್.
ಎಸ್, ಅದಂತರ ಎಸ್ ಎಸ್ ಸಿ ಒಳಗೆ ಎ ಎಸ್ ಒ ಇದು ಯಾವಾಗ? ಏಟ್ ತಾರೀಕು. ಸ್ನೇಹಿತರು, ಮೂರು ನೋಟಿಫಿಕೇಶನ್ ಒಂದೇ ದಿನ ಬರ್ತಾವ. ಇದು ಫೇಕ್ ನ್ಯೂಸ್ ಇರ್ಬೋದಲ್ರಿ ಸರ್? ಸ್ನೇಹಿತರೆ, ಇದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇಂಡಿಯಾ. ನಾ ಇದರಲ್ಲಿ ಒಂದು ಮೂರು ವರ್ಷ ಆತು ನೋಡಕತ್ತೀನಿ ರೀ, ಯಾವುದೇ ರೀತಿಯ ಗೋಲ್ಮಾಲ್ ನಡೆದಿಲ್ಲ. ಕ್ಯಾಲೆಂಡರ್ ಪ್ರಕಾರನ ನೋಟಿಫಿಕೇಶನ್ ಹೊರಡಿಸ್ತಾರ, ನೀವು ಅಪ್ಲೈ ಮಾಡಬೇಕು, ಅಡ್ಮಿಟ್ ಕಾರ್ಡು ಬರ್ತದ, ಎಕ್ಸಾಮ್ ಸಿಟಿ ಚೆಕ್ ಮಾಡಿದ್ರು ಹೋಗಬೇಕು, ಬರೀಬೇಕು. ಯಾರ ಪ್ರಯತ್ನ ಪಟ್ಟೀರ್ ನೋಡ್ರಿ ತಮ್ಗೊಡ್ರಿ, ಅವ್ರು ಯಶಸ್ವಿಯಾಗಿ ಹೋಗ್ತಾರ. ಸುಮಾರು ಒಂದು ವರ್ಷದೊಳಗೆ ಎಷ್ಟು ಹುದ್ದೆಗಳನ್ನ ಇವ್ರು ತುಂಬ್ಕೋತಾರ್ರಿ ಸರ್ ಅಂದ್ರೆ ಒಂದು ಆರರಿಂದ ಏಳು ಲಕ್ಷ ಹುದ್ದೆ ಆಲ್ ಓವರ್ ಇಂಡಿಯಾ ತುಂಬ್ಕೋತಾರೆ ಸ್ನೇಹಿತರೆ. ಆರರಿಂದ ಏಳು ಲಕ್ಷ ವಿದ್ಯಾರ್ಥಿಗಳು ಜಾಬ್ ಪಡ್ಕೋತಾರ ಒಂದು ವರ್ಷದಲ್ಲಿ. ಅದು ಎಲ್ಲಂದ್ರೆ ಈ ಎಸ್ ಎಸ್ ಸಿಯಲ್ಲಿ ಆರರಿಂದ ಏಳು ಲಕ್ಷ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಪಡ್ಕೋತಾರೆ, ಹಂಡ್ರೆಡ್ ಪರ್ಸೆಂಟ್ ಪಡ್ಕೋತಾರೆ ಸ್ನೇಹಿತರೆ. ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಏನು ತಿಳ್ಕೊಂಡರಿ, ಎಸ್ ಎಸ್ ಸಿ ಅಂದ್ರೆ ಏನ್ರಿ? ಕೇವಲ S S C G D ಅಂತ ತಿಳ್ಕೊಂಡರಿ. ಈ S S C G D ಒಂದು ನಲವತ್ತು ಸಾವಿರ ಪೋಸ್ಟ್ ಕರೆದಿರ್ತಾರೆ. ನಮ್ಮ ಕರ್ನಾಟಕಕ್ಕೆ ಎಂಟುನೂರು ಅಥವಾ ಒಂಬತ್ತು ನೂರು ಬಂದಿರ್ತಾವ. ಅದಂತರ ಇನ್ಕ್ರೀಸ್ ಮಾಡಿ ಒಂದು ಹತ್ತು ಸಾವಿರದ ಐವತ್ತು ಸಾವಿರ ಟೋಟಲ್ ಮಾಡ್ತಾರೆ. ಅವಾಗ ಒಂದು ಸಾವಿರ ಹುದ್ದೆಗಳು ಬರ್ತಾವ. ಈ ಸಾವಿರ ಹುದ್ದೆ ಒಳಗೆ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಎಷ್ಟು ಬಡ್ದಾಡ್ತಾರೆ ಅಂದ್ರೆ ಒಂದು ಆ್ಯಕ್ಚುಲಿ ಅಂದರೆ ಒಂದು ಎರಡು ಒಂದರಿಂದ ಎರಡು ಲಕ್ಷ ವಿದ್ಯಾರ್ಥಿಗಳು ಬಡ್ತಾರೆ, ಬಡ್ದಾಡ್ತಾರೆ, ಹೋಗ್ತಾರೆ ಅಷ್ಟೇ. ಉಳ್ಕಾದು ಎಸ್ ಎಸ್ ಸಿ ನೋಟಿಫಿಕೇಶನ್ ಆಗ್ತಾವಂತನ ಗೊತ್ತಿಲ್ಲ. ನಿಮ್ಮ ಸಂಬಂಧನ ಕನ್ನಡ ಎಸ್ ಬಂದದ, ಪ್ರತಿಯೊಂದು ನೋಟಿಫಿಕೇಶನ್ ಮಾಹಿತಿ ಬರ್ತದ, ನೋಡ್ತಾ ಹೋಗ್ರಿ. ಹಾಗಾದ್ರೆ ಸ್ನೇಹಿತರೆ, ಈ ಎಂಟು ನೋಟಿಫಿಕೇಶನ್ ವಿಡಿಯೋಗಳು ಬರ್ತಾವನ್ರಿ ಸರ್? ಹಂಡ್ರೆಡ್ ಪರ್ಸೆಂಟ್ ಬರ್ತದ. ಪಿ ಡಿ ಎಫ್ ಸಹಿತ ನಾನು ನಿಮ್ಗೆ ನೀಡ್ತೀನಿ ರೀ. ಅವಾಗಲೇ ಹೇಳಿದಂಗೆ ಓಲ್ಡ್ ಯೂಟ್ಯೂಬ್ ಚಾನಲ್ ಅನಿವಾರ್ಯ ಕಾರಣಗಳಿಂದ ಏನು ಬಂದಾಗ್ಯದ, ಹೊಸ ಯೂಟ್ಯೂಬ್ ಚಾನಲ್ ತೆಗ್ದೀನಿ ರೀ, ಮಾಹಿತಿ ನೀಡೇ ನೀಡ್ತೀನಿ. ಅದೇ ಓಲ್ಡ್ ವಾಟ್ಸಪ್ ಗ್ರೂಪ್ ಮುಂದುವರ್ಸೋಣ, ಅದೇ ಟೆಲಿಗ್ರಾಮು ಮುಂದುವರ್ಸೋಣ, ಅಲ್ಲಿ ನಿಮ್ಗೆ ಪಿ ಡಿ ಎಫ್ ಸಿಗ್ತಾವೆ. Okay, video plus P D F, okay, ಅದ್ರಾಗೇನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮೂರು ನೋಟಿಫಿಕೇಶನ್ ಮೂರು ನೋಟಿಫಿಕೇಶನ ಎಂಟನೇ ತಾರೀಕು ಜೂನ್ ತಿಂಗಳೊಳಗೆ ನೆನಪಿಟ್ಕೊಂಡು ಬಿಡ್ರಿ. Yes, in selection post examination ಇದು ನಾಲ್ಕನೇ ನೋಟಿಫಿಕೇಶನ್. ಇದು ಇವೆಲ್ಲ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರ್ತವೆ. ಇದು ಮೊದಲನೇ ಎಕ್ಸಾಮ್ ಎರಡು ಆರು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ನಡೀತದೆ. ಸ್ನೇಹಿತರೆ, ಇಷ್ಟೆಲ್ಲ ಇದು ಎಕ್ಸಾಮಿನೇಷನ್ ಬಿಟ್ಬಿಡ್ರಿ, ಇದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಹಂತ ಹಂತವಾಗಿ ಗೊತ್ತಾಗ್ತಾ ಹೋಗ್ತದೆ ಮುಂದೆ. ನೋಡ್ರಿ, ಸೆಲೆಕ್ಷನ್ ಪೋಸ್ಟ್ ಎಕ್ಸಾಮಿನೇಷನ್ ಯಾವಾಗ ನೋಟಿಫಿಕೇಶನ್? ಇಪ್ಪತ್ನಾಲ್ಕನೇ ತಾರೀಕು ಜುಲೈ ತಿಂಗಳ, ಅಂದರೆ ಎಂಟನೇ ತಾರೀಕು ಜೂನ್ ಒಳಗೆ ಮೂರು ನೋಟಿಫಿಕೇಶನ್ ಆಗ್ತೀರಿ. ಎಜುಕೇಷನ್ ಕ್ವಾಲಿಫಿಕೇಶನ್ ತಕ್ಕಂಗೆ P U C, tenth, degree ಈ ರೀತಿಯಾಗಿ ಬರ್ತದೆ. ಹ್ಞೂ ಅದಾದ್ರೆ ಮುಂದಿನ ತಿಂಗಳೊಳಗೆ ಏನು ಬರ್ತದೆ? ಮತ್ತೆ ಜುಲೈ ತಿಂಗಳು ಅದು ಇಪ್ಪತ್ನಾಲ್ಕನೇ ತಾರೀಕು ಯಾವುದು ಬರ್ತದ?
ಸೆಲೆಕ್ಷನ್ ಪೋಸ್ಟ್ ಎಕ್ಸಾಮಿನೇಷನ್ ಬರ್ತದ. ಎಲ್ಲಿವರೆಗೆ ಮುಂದುವರಿತದ? ನಾಲ್ಕು ಆಗಸ್ಟ್ವರೆಗೂ ಮುಂದುವರಿತದ. ಅಷ್ಟರ ಕಂಪ್ಲೀಟ್ ಆಗ್ತದೆ ಪ್ರೊಸೆಸ್. ಅದಾದ ನಂತರ ಬರುವುದು stenographer grade C and C ಮತ್ತು ಡಿ ಗ್ರೂಪು. ಐದನೇ ತಾರೀಕು ಬೇಡ, ಎಕ್ಸಾಮಿನೇಷನ್ ಬಿಟ್ಟು ಬಿಡ್ರಿ. ಆರು ಆರು ಆಗಸ್ಟ್ ಆರನೇ ತಾರೀಕು ಆಗಸ್ಟ್ ತಿಂಗಳೊಳಗೆ ನಿಮಗೆ ಸ್ಟೆನೋಗ್ರಾಫರ್ ಗ್ರೂಪ್ ಡಿ ಕನ್ಫರ್ಮ್ ಆಗ್ತದೆ. ಅದಾದ ನಂತರ ಕಂಬೈನ್ಡ್ ಹಿಂದಿ ಟ್ರಾನ್ಸ್ಲೇಟರ್ ಅಂತ ಬರ್ತಾರೆ. ಯಾರು ಹಿಂದಿ ಸಬಲ ಅದಿರಿ, ಆ್ಯಕ್ಟಿವ್ ಅದಿರಿ, ಅವರಿಗೆ ಅಂತ ಮೀಸಲಿರ್ತಕ್ಕಂಥ ನಮ್ಮ ಎಸ್ ಎಸ್ ಎಲ್ ಹುದ್ದೆ ಹಿಂದಿ ಟ್ರಾನ್ಸ್ಲೇಟ್ರ ಹನ್ನೆರಡು ಆಗಸ್ಟ್ ಬರ್ತದೆ. ಇಲ್ಲಿ ಎರಡು ತಿಂಗಳು, ಇಲ್ಲಿ ಮೂರು ನೋಟಿಫಿಕೇಶನ ಒಂದೇ ತಿಂಗಳೊಳಗೆ ಬರ್ತಾವ, ನೋಡ್ಕೊಂತ ಹೋಗ್ರಿ. ಆಗಸ್ಟ್ ತಿಂಗಳು, ಜೂನ್ ತಿಂಗಳು ನಿಮ್ಮ ಭಾಗ್ಯಶಾಲಿಯ ತಿಂಗಳು ಸ್ನೇಹಿತರ. ಆರನೇ ತಾರೀಕು ಒಂದು ಬರ್ತದ ಸ್ಟೆನೋಗ್ರಾಫರು, ಅದೇ ಹನ್ನೆರಡನೇ ತಾರೀಕು ಹಿಂದಿ ಟ್ರಾನ್ಸ್ಲೇಟರ್ ಬರ್ತದ. ಹದಿಮೂರನೇ ತಾರೀಕು S S C C G L ಬರ್ತದ. ಹುಷಾರವಾಗಿ ನೆನ್ಪಿಟ್ಕೋರಿ, ಇದು ಗ್ರ್ಯಾಜುಯೇಷನ್ ಲೆವೆಲ, ಹೈ ಡಿಮ್ಯಾಂಡ್ ಇರೋ ಹುದ್ದೆ. ಇದರೊಳಗೆ ನೀವೇನ್ಬೋದು I B ಆಗಿರ್ಬೋದು, I B ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಎಲ್ಲಕ್ಕೂ ಆಗೋದು. ಇದು ಯಾವ ತಿಂಗಳಾಗ ಬರ್ತದಂದ್ರೆ ಆಗಸ್ಟ್ ಹದಿಮೂರನೇ ತಾರೀಕು ಬರ್ತದ. ಅದಾದ ನಂತರ ಮುಂದೆ ಬರುವುದು ಸಬ್ ಇನ್ಸ್ಪೆಕ್ಟರ್ ಡೆಲ್ಲಿ ಪೊಲೀಸ, ಇದು ಫಸ್ಟ್ ಸೆಪ್ಟೆಂಬರ್ಗೆ ಬರ್ತದ. ಕಂಬೈನ್ಡ್ ಹೈಯರ್ ಅಂದರೆ ಸಿ ಜಿ ಎಲ್ ಅಂತ C H sorry C H S L ಅಂತ ಹೇಳಿನಿ, ಅದು ಎಂಟನೇ ತಾರೀಕು ಬರ್ತದೆ. ಇಲ್ಲಿ ಸಹ ನೋಡ್ರಿ ಮೂರು ನೋಟಿಫಿಕೇಶನ್ ಅದಾವ, ಕಂಟಿನ್ಯೂಸ್ ಆಗಿ ಅದಾವ. Multi tasking M T S ಅಂತ ಕರಿತೀರಿ, ಅದು ಬರ್ತದ ಇಪ್ಪತ್ತು ಸೆಪ್ಟೆಂಬರ್ಗೆ. ಮತ್ತು ಜೂನಿಯರ್ ಇಂಜಿನಿಯರಿಂಗ್ ಇದು ಕೆಲವರಿಗೆ ಮಾತ್ರ ಅಪ್ಲೈ ಆಗ್ತದ, ಇಪ್ಪತ್ತೇಳು ಅಕ್ಟೋಬರ್ಗೆ ಬರ್ತದ. ಕಾನ್ಸ್ಟೇಬಲ್, ನಮ್ಮ ವಿದ್ಯಾರ್ಥಿಗಳ ಕನಸಿನ ಹುದ್ದೆ constable S S C G D ತಮ್ಮ ಇದೆ. ಕಾನ್ಸ್ಟೇಬಲ್ ಅಂದ್ರೆ S S C G D November December ಒಳಗೆ ಬರ್ತದ. ಯಾರು ಈ ಸಲ ನಾನು ನೌಕರಿ ತೊಗೊಂಡ ಹೋಗ್ಬೇಕ್ರಿ sir S S C G D ಅನ್ನತ್ರಿ. ಈಗ್ರಿರ್ತಾನ ಒಂದು ನಾಲ್ಕು ಗಂಟೆ ಸ್ಟಡಿ ಮಾಡಿರ್ತಮ್ಮ. ಇರುವುದು maths, reasoning, G K, Hindi ಅಥವಾ ಇಂಗ್ಲೀಷ್ ಗ್ರಾಮರ್. ನಿಮಗೆ ಯಾವ್ದು ಕಂಫರ್ಟ್ ಐತಿ ಸ್ವಲ್ಪ ಓಲ್ಡ್ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಯಾವ್ದು ಹೆಚ್ಚಾಗ್ತದೆ, ಯಾವ್ದು ಕಂಫರ್ಟ್ ಅನಿಸ್ತದ ಅದನ್ನು ತಗೊಳ್ರಿ. ಯಾರೋ ಒಬ್ರು ತೊಗೊಂಡಾರ, ನನ್ನ ಫ್ರೆಂಡ್ ತೊಗೊಂಡಾನ, ನಮ್ಮ ಬ್ರದರ್ ತೊಗೊಂಡಾನ, ಆ ಫಾಲ್ತು ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಕಾಂಪಿಟೇಟಿವ್ ಎಕ್ಸಾಮ್ ಐತಿ, ನಿಮಗೆ ಯಾವ್ದು ಕಂಫರ್ಟ್ ಹೆಲ್ಪ್ ಆಗ್ತದ ಅದನ್ನ ತಗೊಳ್ರಿ. ನಿಮ್ಮ ಕನಸಿನ ಹುದ್ದೆ ಕರ್ನಾಟಕ ಹುಲಿಗಳ ಬೆಂಕಿ ಹುದ್ದೆ, ಇಷ್ಟಪಡುವ ಹುದ್ದೆ, ಲ ಲವ್ you ಅಂತ ಕಮೆಂಟ್ ಹಾಕೋರು ತಮ್ಗೊಳ್ರೆ. ಇಲ್ಲೈತಿ ನಿಮ್ಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಾಗ ರೆಡಿ ಇದ್ಬಿಡ್ರಿ.
ಅದಾಂತರ ಡೆಲ್ಲಿ ಕಾನ್ಸ್ಟೇಬಲ್ ಒಳಗೆ ಎ ಎಸ್ ಐ ಅಲ್ಲಿ ಮುಗೀತಾ. ಇಲ್ಲಿ ಹೆಡ್ ಕಾನ್ಸ್ಟೇಬಲ್ ಬರ್ತದೆ. ಯಾವಾಗ? ನವೆಂಬರ್ ತಿಂಗಳೊಳಗೆ ಬರ್ತದೆ ಅದು. ನವೆಂಬರ್ ತಿಂಗಳೊಳಗೆ ಸಹ ಭರ್ಜರಿ ನಾಲ್ಕು ನೋಟಿಫಿಕೇಶನ್ ಆಗುವುದ. ಹೆಡ್ ಕಾನ್ಸ್ಟೇಬಲ್ ಬರ್ತದೆ. ಅಸಿಸ್ಟೆಂಟ್ ಇದು ವೈರ್ಲೆಸ್ ಬರ್ತದೆ. ವೈರ್ಲೆಸ್ ಮತ್ತು ಟೆಲ್ ಪ್ರಿಂಟರ್ ಇರ್ಬೋದು, ಆಪರೇಟರ್ ಇರ್ಬೋದು. ಇದು ಯಾವಾಗ ಬರ್ತದೆ? ಇದು ಸಹ ನವೆಂಬರ್ ತಿಂಗಳೊಳಗೆ ಬರ್ತದೆ ಬರ್ತದೆ hundred percent. Constable executive male and female ಅಂತ ಬರ್ತದೆ. ಇದು ಸಹ ನವೆಂಬರ್ ಒಳಗೆ ಬರ್ತದೆ. ಅದಾದ ನಂತರ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂದ್ರೆ ಮುಂದಿನ ವರ್ಷ ಜನವರಿವರೆಗೆ ಏನು ಬರ್ತದೆ? Grade C stenographer department January February ಒಳಗೆ ಬರ್ತದೆ. ಕಾನ್ಸ್ಟೇಬಲ್ ಜಿ ಡಿ ಅದೇನು ಎನ್ ಐ ಎ ಅಂತ ಹೇಳಿದ್ರೆ ಅದು ಯಾವಾಗ ಬರ್ತದೆ? ಎಕ್ಸಾಮಿನೇಷನ್ ಅದು ಜನವರಿ ಫೆಬ್ರವರಿ ಪ್ರೊಸೆಸ್ ಕಂಪ್ಲೀಟ್ ಆಗೋ ಸಾಧ್ಯ ಇರ್ತದೆ. ಎಲ್ ಡಿ ಸಿ ಅದು ಯಾವಾಗ ಹೇಳಿದ ಅದು ಸಹ ಮಾರ್ಚ್ ಟ್ವೆಂಟಿ ಸಿಕ್ಸ್ ಮತ್ತು ಬರ್ತದ. ಮತ್ತು ಎಸ್ ಎಸ್ ಸಿ ಅಂತ ಹೇಳಿದಿಲ್ಲ, S A S S A March ಒಳಗೆ ಬರ್ತದ. ಎ ಎಸ್ ಒ ಇನ್ ಸ್ಟೆನೋಗ್ರಾಫರ್ ಬರ್ತದ. ಇದೆಲ್ಲ ಬರುವುದು ಮಾರ್ಚ್ ತಿಂಗಳಲ್ಲಿ. ಸ್ನೇಹಿತರಿಗೆ ಇವೆಲ್ಲ ಏನ್ರಿ ಸಿ ಬಿ ಇ ಅಂದ್ರೆ ಏನ್ರಿ? ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್. ಯಾರ್ಯಾರ ಈ ಸಲ ಸರ ಅಂದಾಜು ಎಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಆಗ್ಬೋದು ಅಂತ ನೀವು ಕೇಳತ್ತೀರಿ ಸ್ನೇಹಿತರ. ಅಂದಾಜು ಸ್ನೇಹಿತರು ಒಂದು ಹತ್ತು ಲಕ್ಷ ಹುದ್ದೆಗಳು ಕಾಲ್ಫಾರ್ಮ್ ಆಗ್ತವ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸ್. ಇದು ಸರ ಕೇವಲ ಕರ್ನಾಟಕದವರಿಗೆ ಅಂತ ಭಾಳ ಮಿಸ್ಟೇಕ್ ಮಾಡ್ಕೋತೀರಿ ಸ್ನೇಹಿತರೆ. ಇದು ಕರ್ನಾಟಕ ಮಾತ್ರ ಸೀಮಿತ ಪಟ್ಟಿಲ್ಲ, ಆಲ್ ಓವರ್ ಇಂಡಿಯಾ ಸಂಬಂಧಪಟ್ಟದ. ಆದ್ದರಿಂದ ಇಂಡಿಯಾ ಲೆವೆಲ್ ನೀವು ಕಾಂಪಿಟೇಷನ್ ಮಾಡ್ಬೇಕಂದ್ರೆ ಸ್ವಲ್ಪ ಕಾಂಪಿಟೇಷನ್ ಏನಾಗ್ತದೆ, ಹೆಚ್ಚಾಗೇ ಆಗ್ತದ. ನೀವು ಪ್ರಯತ್ನ ಪಟ್ಟರೆ ಅವ್ರನ್ನ ಹೊಡೆದು ಹಾಕಬಹುದು. ಪ್ರಯತ್ನಂ ಸರ್ವಸ್ತ್ರ ಸಿದ್ಧಿ ಸಾಧನ ಅಂತ ಹೇಳ್ಯಾರ. ಪ್ರಯತ್ನ, practice make a man a perfect. Practice ಮಾತ್ರ ಬೇಕು ತಮ್ಮ. ಈ ಮ್ಯಾಥ್ಸ್ ರೀಸನಿಂಗ ಸುಮ್ಮನೆ ನೋಡ್ಕೋತ ಕುಂತ್ರ ಬರಲ್ರು. ಪೆನ್ನ ಮತ್ತು ಬುಕ್ಕ ತಗೋಬೇಕ, ಬರಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ಬಿಡಿಸಬೇಕು ಲೆಕ್ಕ. ತಪ್ಪಿದ್ರೆ ಬಿ ಒಂದು ಸಾರಿ ಬಿಟ್ಟು ನಾಲ್ಕು ಸಾರಿ ಟ್ರೈ ಮಾಡಿರಿ. ಬಟ್ ಈ ಸಲ ಜಾಬ್ ತೊಗೊಂಡು ಹೋಗ್ರಿ. ಮೊದಲ ಬಾರಿಗೆ ನಿಮಗೆಲ್ಲ ಕೆಲವೊಬ್ಬರಿಗೆ ಇವು ನೋಟಿಫಿಕೇಶನ್ ಆಗ್ತಾವು ಅಂತ ಗೊತ್ತಿಲ್ಲ ಇನ್ನೂ ಸಹ, ಅವ್ರಿಗೂ ಸಹ ಏನು ಮಾಡ್ರಿ, ವಿಡಿಯೋನ ಶೇರ್ ಮಾಡಿರಿ ತಮ್ಗೆ ಕೊಟ್ರೆ. ಯಾಕಂದ್ರೆ ಮೊದಲ ಬಾರಿಗೆ ನಿಮ್ಗೆ ಮುಂಚಿತವಾಗಿ ಪ್ರಿಪ್ರೇಷನ್ ಮಾಡೋಕೆ ಹೇಳ್ಕೊಡಕತ್ತೀವ್ರಿ. ಕಮೆಂಟ್ ಹಾಕ್ರಿ ನಿಮ್ಗೆ ಇಷ್ಟವಾದ ಹುದ್ದೆ ಯಾವುದಂತ. ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕ್ರಿ, ತಮ್ಮ ಕೂಡ ಸಾಲ್ವ್ ಮಾಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ರೀ. ಕನ್ನಡ ಎಸ್ ಅಂತ ನಿಮ್ಮ ಸಂಬಂಧ ತೆಗೆದಿರ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಪಿ ಡಿ ಎಫನ್ನು ಆಲ್ರೆಡಿ ತಮ್ಗೆ ಕೊಡ್ರಿ ಏನು ವಾಟ್ಸಪ್ ಗ್ರೂಪ್ ಇತ್ತು ಅಲ್ಲಿ ಹಾಕೀನಿ. ಟೆಲಿಗ್ರಾಮ್ದಾಗ ಸದ್ಯಕ್ಕೆ ಹಾಕ್ತೇನೆ ರೀ, ಯಾರು ವರಿ ಮಾಡ್ಬೇಡಿ. ಟೆಲಿಗ್ರಾಮ್ ಹಾಕ್ತಾನು ನೋಡ್ಕೊಡ್ರಿ ಸರಿಯಾಗಿ. ಸ್ವಲ್ಪ ನಿಮಗೆ ಯಾವುದು ಇರ್ತದೆ, ನಿಮ್ಮ ಸೀನಿಯರ್ಸ್ ಅದು ಇರ್ತಾರೆ, ಕೇಳ್ರಿ ಅವ್ರಿಗೂ ಸಹ ಯಾವ ಜಾಬ್ ಹೆಂಗಂತ ಕೇಳ್ರಿ. ನಾನು ಒಂದೊಂದು ಜಾಬ್ದ ಬಗ್ಗೆ ಮಾಹಿತಿ ಡೈಲಿ ಒಂದು ಅಥವಾ ಎರಡು ಜಾಬ್ದ ಬಗ್ಗೆ ಮಾಹಿತಿ ಕೊಟ್ಕೊಂತ ಹೋಗೋಣ. ಅಟ್ರಾಗ ನಮ್ಮ ಹುಡುಗರೆಲ್ಲ ನೌಕರಿ ಹಿಡ್ಯಾಕ ಮಾಡೋನು. ನಿಮಗೆ ಯಾವ ಜಾಬ ಎಲ್ಲರೂ ಹೈಲೈಟ್ ಮಾಡೋ ಜಾಬ್ ಯಾವ್ದಂದ್ರೆ ನಮ್ಮ ಕರ್ನಾಟಕದವರು ಇಲ್ಲ ಐತೆ ನೋಡ್ರಿ ತಮ್ಮ. ಎಲ್ರಿ ನಮ್ಮ ಜಿ ಡಿ ಎಲ್ಲಿದಾರೆ ಸಾವ್ಕಾರ, ಜಿ ಡಿ ಸಾವ್ಕಾರ ಹುಡುಕಾಡ್ತಂಗಪ್ರ. ಎಸ್ ಎಸ್ ಸಿ ನವೆಂಬರು, ಹಾಂ ಕಾನ್ಸ್ಟೇಬಲ್, ಸಾರಿ ಇದು ಡ್ರೈವರ್ ಡೆಲ್ಲಿ ಪೊಲೀಸ್ ಇದೆಲ್ಲರ ತಮ್ಗೊಟ್ಟ ಒಂದು ನಿಮಿಷ ನಿಮ್ಮದು ಇಲ್ಲಿ ಐತಪ್ಪ A S O L D C constable armed police force January February ಇಲ್ಲಿ ಐತೆ ನೋಡ್ರಿ. ನಮ್ಮ ಹುಡುಗರು ಅಗದಿ ಹೈಲೈಟ್ ಮಾಡಿ ಇದಕ್ಕೆ ಅಗದಿ ಪೂಜೆ ಮಾಡ್ರೆ ಮಾಡ್ರಿ ನಮ್ಮ ಹುಡುಗರು. ಅದಕ್ಕೇನು ಪೂಜೆ ಮಾಡಿ ರೆಡಿ ಮಾಡಿ ಇಟ್ಬಿಡ್ತಾರೆ, ಯಾರು ರೆಡಿ ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಏನಾರ ಮಾಡಿರ್ತಾವ ನೋಡ್ರೆ ನಿಮ್ಮ ಬದುಕು ನಿಮ್ಮ ಕೈಯಲ್ಲಿದೆ. ಎಷ್ಟು ಹೇಳಮ್ಮ, ರೆಡಿ ಟು ಫೈಟ. ಇಷ್ಟು ಹುದ್ದೆಗಳದಾವಂದ್ರೆ ಎಲ್ಲರೂ ರೆಡಿ ಮಾಡಕ್ಕೆ ತಯಾರಿರಿ. ಸ್ಟಡಿ ಹಗಲ ರಾತ್ರಿ ಅನ್ನೋದ ಮಾಡಿರಿ. ಬರೀ ಪ್ಲಸ್ ಪ್ಲಸ್ ನಿಮ್ಮ ಹೆಲ್ತು ನೋಡ್ಕೊಳ್ರೆ, ಮತ್ತು ಹೆಲ್ತ್ ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ಗೆ ಫಿಸಿಕಲು ಸಹ ಹೊಡಿಬೇಕಾಗ್ತದೆ. ಫಿಸಿಕಲ್ಲು ಎಕ್ಸಾಮಿನೇಷನ್ನು ಮೆಡಿಕಲ್ ಪ್ರೊಸೆಸ್ ಇರ್ತದೆ. ಒಂದೊಂದು ಹುದ್ದೆ ಒಂದೊಂದು ದಿನ ಟ್ರೈ ಮಾಡ್ತೀನಿ ನಾ ಮಾಡೋಕೆ. ಅಂದ್ರೆ ಹೆಂಗೆ ರೀ ಸರ್, ಹೆಂಗೆ ಹೇಳತ್ತಾರೆ ಅಂದ್ರೆ ಸ್ನೇಹಿತರ, ಈಗ ನಾಳೆ J S L D C grade limit department competitive examination ಅಂತೇಳಿ ಒಂದು ಯೂಟ್ಯೂಬ್ ತಂಬ್ನೇಲ್ ಕೊಟ್ಟ ಒಂದು ವಿಡಿಯೋ ಬರ್ತದೆ. ಆ ವಿಡಿಯೋ ಒಳಗೆ ಏನೇನು ಇರ್ತದೆ ರೀ ಸರ್ ಅಂತ ಕೇಳಿದ್ರೆ, ಇಲ್ಲೇನೈತ್ಲೆ ಇದನ್ನ ಹಾಕಿರ್ತೀನಿ ನಾ. ಇದ್ರ ಹೆಸರು ಯಾವಾಗ ಬರ್ತದೆ, ಏಯ್ತ್ ಜೂನ್ ಬರ್ತದೆ. ಒಂದು ಅಂದಾಜು ಪ್ರಕಾರ ಯಾವಾಗ ಪೇಪರ್ ನಡೀತದೆ, ಆಲ್ಮೋಸ್ಟ್ ಅಲ್ಲಿ ಮೂರು ನಾಲ್ಕು ತಿಂಗಳೊಳಗೆ ಕಂಪ್ಲೀಟ್ ಮಾಡ್ತದೆ S S C. At hundred percent ನಾ ಭರವಸೆ ಕೊಡ್ತೀನಿ ರೀ. ಯಾವುದೇ ರೀತಿಯಾಗಿ ಟೂ ಇಯರ್ಸು ತ್ರೀ ಇಯರ್ಸು ಆಯಿತು, ಯಾವುದೇ ರೀತಿಯಾಗಿ ಅದೇನು ಗೋಲ್ಮಾಲು ಇಲ್ಲ. ಹಾಂ, ಎರಡು ಮೂರು ವರ್ಷ ಹತ್ತು ಕಂಟಿನ್ಯೂ ನಡ್ಸ್ಕೊಂಡ್ಬಿಡ್ತಾ, ಪ್ರಾಮಾಣಿಕವಾಗಿ ನಡ್ಸೋದ, ಯಾವುದೇ ರೀತಿ ಇಲ್ಲ. ಹ್ಞೂ ಅವಾಗ ಮತ್ತು ಯಾವ್ಯಾವ ಬುಕ್ಸ್ ಓದಬೇಕು, ಯಾವ್ಯಾವ ಯೂಟ್ಯೂಬ್ ಚಾನಲ್ಸು ಎಲ್ಲ. ನಂದೊಂದು ಯೂಟ್ಯೂಬ್ ಚಾನಲ್ ಬೆಳಕ್ ಬೆಳೆದು ತಮ್ಗೊಟ್ರೆ ನಾ ಯಾವತ್ತೂ ಆಸೆ ಪಟ್ಟಿಲ್ಲ. ಯಾರ್ಯಾರ ಓಲ್ಡ್ <clears throat> ಅದೇನು ವಿವೇಕಾನಂದ I S K S ಇತ್ತು, ಅದರಿಂದ ಯಾರು ಜಾಯ್ನ್ ಆಗಿರಿ ಅವ್ರಿಗೆ ಗೊತ್ತೈತಿ. ಹಾಂ ಹಾಂ ನಾ ನಂದೇ ನಾ ದೊಡ್ಡದಂತ ಹೇಳ್ಕೊಳತ್ತಿಲ್ಲ, ಬಟ್ ಗೊತ್ತೈತಿ. ಅದ್ರಾಗಿರ್ತದೆ ಯಾವಾಗ ನೋಟಿಫಿಕೇಶನ್ ಆಗ್ತದೆ, ಎಷ್ಟು ಎಕ್ಸಾಮ್ ಇರ್ತದೆ, ಯಾವ ರೀತಿಯಾಗಿರ್ತಾವೆ, ಎಷ್ಟು ಎಮ್ ಸಿ ಕ್ಯೂ ಇರ್ತಾವೆ, ಈ ರೀತಿಯಾಗಿ ಎಷ್ಟು ಮಾರ್ಕ್ಸು, ಎಷ್ಟು ಮಾರ್ಕ್ಸ, ಎಷ್ಟು ಕ್ವಶನ್ಸ, ಎಷ್ಟು ನೆಗೆಟಿವ್, ಮತ್ತು ಯಾವ್ಯಾವ ಬುಕ್ಸ್ ಓದ್ರೆ ಒಳ್ಳೆಯದು, ನಮ್ಮ ಕನ್ನಡದೊಳಗೆ ಎಕ್ಸಾಮಿನೇಷನ್ ನಡೀತೈತೋ ಇಲ್ಲೋ, ಕನ್ನಡದವರಿಗೆ ಯಾವ ರೀತಿ ಬುಕ್ಸ್ ಅದಾವ, ಯಾವ ಯೂಟ್ಯೂಬ್ ಚಾನಲ್ಸ್ ಅದಾವ, ಯಾರ್ಯಾರ ಸಬ್ಸ್ಕ್ರಿಪ್ಷನ್ ತೊಗೋಬೇಕು, ಈ ರೀತಿಯಾಗಿ ಹಂತ ಹಂತವಾಗಿ ಒಂದೊಂದು ಹುದ್ದೆಗಳು ಮಾಡ್ತಾ ಹೋಗೋಣ. ಸಾಧ್ಯ ಆದ ಬಳಿಕ ಒಂದು ಎರಡು ತಿಂಗಳೊಳಗೆ ಮುಗಿಸ್ಕೊಟ್ಟು ಬಿಡ್ತೀನಿ, ಎಲ್ಲ ರೆಡಿ ಇದ್ದು ಬಿಡ್ರಿ. ಇಟ್ಟು ಎಲ್ಲಕ್ಕೂ ಸರ್ ಬೇರೆ ಬೇರೆ ಬುಕ್ಕ ತೊಗೋಬೇಕನ್ರಿ? ನೋ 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 ನೋ, ಅದಲ್ಲ ಅದಲ್ಲ ಅದಲ್ಲ. ಕೇವಲ ನೀವು ತಗೋಬೇಕಾಗಿರ್ತಕ್ಕಂಥ ಬುಕ್ಕು ನಾಲ್ಕರಿಂದ ಐದು ಬುಕ್ಕು. ಇಲ್ಲಿ ಮಾಡಬೇಕಾಗಿರೋದು ನೀವು practice. Practice make a man perfect ಅಂತ ಅದ ವರ್ಡ್ ಹೇಳ್ತೀನಿ. ಅದು ಮಾಡಿದಾಗ ನಿಮ್ಗೆ ಸಕ್ಸಸ್ ಆಗ್ತದ. ನಿಮ್ಮ ಏಜ್ ನೋಡ್ಕೊಳ್ರಿ, ನಿಮ್ಮ ಏಜು ಪ್ಲಸ್ ನಿಮ್ಮ ಎಜುಕೇಷನ್ ಎರಡನ್ನು ಸೇರಿಸ್ರಿ, ಅಪ್ಲಿಕೇಶನ್ ಅಪ್ಲೈ ಮಾಡಿರಿ, ಒಟ್ಟು ಎಕ್ಸಾಮ್ ಕ್ರ್ಯಾಕ್ ಮಾಡಿರಿ, ಒಟ್ಟು ಸೆಲೆಕ್ಷನ್ ಆಗಿ ಬಿಡ್ರಿ ಸ್ನೇಹಿತರೆ. ಇಷ್ಟು ಯೂಟ್ಯೂಬ್ ಚಾನಲ್ ನಿಮಗೆ ಹಾರೈಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಯಾರ್ಯಾರು ಯೂಟ್ಯೂಬ್ ಚಾನಲ್ ನೋಡಾಕ್ತೀರಿ ತಮ್ಗೊಡ್ರಿ, ಹಳೆ ಯೂಟ್ಯೂಬ್ ಚಾನಲ್ ಇತ್ತು ಹೋಗೈತಿ, ಅದು ಬಿಟ್ಬಿಡ್ರಿ. ಈ ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾರ್ಯಾರು S S C examination try ಮಾಡ್ತೀರಿ, ನನ್ನ ಕಡೆಯಿಂದ ಯೂಟ್ಯೂಬ್ ಚಾನಲಿಂದ ಮತ್ತು ನನ್ನ ಕಡೆ ವೈಯಕ್ತಿಕ ವತಿಯಿಂದ ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಲ್ಲ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಾಗೋಣ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.